ಏನ
ಚೆನ್ನಾಗಿದ್ರಲ್ಲಿ
ಮುಚ್ಕೊ ಇಟ್ಬಿಟ್ರೆ ಇದೆಯಾ?
ವಾ ಒಂದೇ ಅಲ್ಲಿ ಹೊರಟು ಹೋಯ್ತಾನೆ.
ಏನ
ಬಳಕಜೆಲ್ಲ ಚುಚ್ಕೊಂಡು
ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ನಾನಿವತ್ತು ಕಾಲೇಜ್ಗೆ ಹೋಯ್ತಾ ಸಿಗಲ್ಲ ಅವ್ರೆ.
ಅದಕ್ಕೆ ಎಲ್ಗೋದೆ
ಕಾಲೇಜಲ್ಲಿ ಇವತ್ತು ಕಾಲೇಜ್ ಇಲ್ಲ, ಕಾಲೇಜ್ ಬಿಲ್ಡಿಂಗ್ ಉಂಟೋಗೈತಂತೆ.
ಕೇಳಿಸ್ಕೊಂಬ ಕುತ್ಕೊ ಹೋಗು.
ಸೌಂಡ್ ಕಮ್ಮಿ ಕೊಡಪ್ಪ, ಇದು ಯಾಕಪ್ಪ ಇಷ್ಟೊಂದು ಮಳಗ್ಸಿಯೇ ಡ್ಯಾಡಿ? ಅಪ್ಪ ಯಾಕಪ್ಪ ಈ ತರ ಲುಕ್ ಕೊಡ್ತಿದ್ಯಾ, ಏನಾಯ್ತಪ್ಪ?
ಏನಪ್ಪ, ನಾನು ಏನು ಕೊಡಿತೇವಲ್ಲ, ಹೋಗ್ ಸುಮ್ಗ.
ಸರಿ ಬಿಡಪ್ಪ, ಆಯ್ತು, ಮಾತಾಡ್ಸ್ಬಿಡಿ ಬಡವರು. ಏನ್ರಿ ಸಿಗಲ್ಲ ನಮ್ಮ ಮಗ್ಳೇ, ಅಂಗಡಿಗೆ ಹೋಗೋ ಬಾ, ಫೋನ್ ಸಿಕ್ಬಿಟ್ರೆ ಏನು ಬೇಡ ಶಾಂತಿ ಮಗಳಿಗೆ. ಗೈಸ್ ಇವಾಗ ಟೈಮು ಹನ್ನೊಂದು ಗಂಟೆ ಇಪ್ಪತ್ತೊಂದು ನಿಮಿಷ, ಇನ್ನೂ ತಿಂಡಿ ಮಾಡಿಲ್ಲ, ಕಾಲೇಜ್ಗೂ ಹೋಗಿಲ್ಲ, ವಿಡಿಯೋ ಎಡಿಟ್ ಮಾಡ್ಬೇಕಾಗಿತ್ತು, ಸಿಕ್ಕಾಪಟ್ಟೆ ವಿಡಿಯೋಸ್ ಅವೆ. ಓಹೋ ಏನ ಮಗ್ಳೇ, ಚಿಕ್ಕಪ್ಪಂಗೆ ಏನ್ ಕೊಡ್ತೀಯ ಚಿನ್ನ? ಎಲ್ಲಿಗೆ ಜ್ಞಾನವೇ? ಓಹೋ ಗೈಸ್, ಇಲ್ಲಿ ನಮ್ ಜ್ಞಾನವಿ ಚಿಕ್ಕಪ್ಪ ಅಂತ ಕೂಕನ್ಲು. ಚಿಕ್ಕಪ್ಪ ಅಂದ್ರೆ ಅಷ್ಟೊಂದು ಇಷ್ಟನ ಮಗಳೇ ನಿಂಗೆ? ಏನ ನಿಮ್ ಕರನಾ ತೋರ್ಸು ಬಾ ಮಗಳೇ. ಆಯ್ತು, ಎಲ್ಲೈತೆ ಕರ ನಿಮ್ದು? ತೋರ್ಸು ಮನೆ, ಎಲ್ಲೈತೆ ಕರ? ಉಯ್, ಎಷ್ಟ್ ಕ್ಯೂಟ್ ಆಗದಾಗ ಏನವಿ ನಿಂತರ. ಕಿಚಿ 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 ಕಿಚಿ. ಕರ ಹಿಡ್ಕೊ, ಕರ ಹಿಡ್ಕೊ, ಕರ ತಪ್ಕೊ, ಹಕ್ಕು ತಪ್ಕೊ ತಪ್ಕೊ, ಕರ ತಪ್ಕೊ, ಕರ ತಪ್ಕೊ ಮಗಳೇ. ಏನಾಗಲ್ಲ ಬಾ ಚಿನ್ನು, ಬಾ, ಏನಾಗ. ಕಿಚ್ ಪೆನ್ನು ನನ್ ತಿಂಡಿ ಮಾಡಿಲ್ಲ ಮಗಳೇ, ತಿಂಡಿ ಮಾಡ್ಕೊ ತಗೊಳ್ಳ. ಏ ತಿಂಡಿ ಮಾಡಿಲ್ಲ ಚಿನ್ನು, ತಿಂಡಿ ಮಾಡ್ಬೇಕು. ಶಶಿಕಲಾ ಅವ್ರೆ, ಏ ಯಾಕಮ್ಮ ಸಿಟ್ಟು ಆಕ್ರೋಶ ಏನಕ್ಕೆ ಶಶಿಕಲಾ, ಏನಕ್ಕೆ?
ಮುಚ್ಕೊ ಹೋಗು ಲೋಕದಲ್ಲಿ. ಒಂದ್ ಕಡ್ಡಿ ತಗೋಬ, ಒಂದ್ ಕಡ್ಡಿ ತಗೋಬ. ರಂಗಿಂತ ರಂಗಿ
ನಮ್ ಚಿಕ್ಕಪ್ಪ ಅನ್ನು, ಒಡಿಸಲ ಅನ್ನು, ನಮ್ ಚಿಕ್ಕಪ್ಪ ಅನ್ನು, ಏ ನಾರಿದ್ದೀನಿ, ನಮ್ ಚಿಕ್ಕಪ್ಪ ಅನ್ನು, ಕೆ ಎಚ್ ಬಿ ಏನು, ನಮ್ ಚಿಕ್ಕಪ್ಪ ಅನ್ನು, ನಮ್ ಚಿಕ್ಕಪ್ಪ ಅನ್ನು.
ಕೋಣ ಚಿಕ್ಕಪ್ಪ ಅವನು ಚಿಕ್ಕಪ್ಪ ಅವನು ಇನ್ನೂ ನಾಷ್ಟ ಮಾಡಿಲ್ಲ ಅದು ಕೋತಿ.
ಊಟ ಕೊಡಮ್ಮ. ಮಗನೇ ತೊ ಆ ಮಗನೇ ತೊಳ್ದಿಲ್ಲ ಮಗಳೇ, ನೀ ಮೈಯನ್ ಮಕನ ತೊಳ್ದಿಲ್ಲ, ಹನ್ನೊಂದುವರೆ ಆಗದ, ಇನ್ನೂ ನಾಷ್ಟ ಮಾಡಿಲ್ಲ. ನಾಷ್ಟ ಮಾಡ್ಬಿಟ್ಟು ತಗೊಡ್ತೀರೋ, ನಾಷ್ಟ ಮಾಡ್ಬಿಟ್ಟು ತಗೊಡ್ತೀವಿ ಇರೋ ಮುಚ್ಕೊಂಡು.
ಒಂದ್ ಕಥ ಮೇಸಕ್ ಹೋಗಿದ್ಯಾ ಅನ್ನೋ ಕೊಡ್ತೀನಿ ನಾನು.
ಚಿಕ್ಕಪ್ಪ
ಅಂತ ಒಂದೊಬ್ಬ ಅಂದೆ ಎಲ್ಲಂದ ತಿಂದನೆ ತಿಂದನೆ ಕತ್ತ ಮೇಸಕ್ ಹೋಗಿದ್ಯಾ?
ನನ್ನ ಹೆಂಗಂತ್ಯಾ, ನಾನ್ ತಗೊಡೋದ್ ನಿಂಗೆ ಕಳ್ಳನ್ಸು ಅಂತಿ. ಹೋಗಾಯ್ತು, ಏನು ತಗೊಡಲ್ಲ.
ಎಂಜ್ಲೆ ಎತ್ಕೊಂಡಿಲ್ಲ ಕಣ್ಗೆ ಬೇಡ ಮಡಗು.
ಇರ್ಲ, ಎತ್ಲಿ ಎತ್ಲಿ ರಮ್ಮ, ಎತ್ಕೋಗು ಮಗಳೇ, ಎತ್ಕೋಗು. ನಿಮ್ಮಟ್ಟಿಗೆ ಎತ್ಕೋಬೇಡ, ನಮ್ಮಟ್ಟಿಗೆ ಎತ್ಕೋಗು. ಕಳ್ಳಿ ಕಳ್ಳಿ ಕಳ್ಳಿ. ಗೈಸ್, ಜ್ಞಾನವಿಗೆ ಒಂದು ಕೆಚ್ ಪೆನ್ ತಗೊಡ್ಬೇಕು. ಆ ಕೆಚ್ ಪೆನ್ ತಗೊಡೋಕೋಸ್ಕರ ಅವಳು ಎಷ್ಟೆಲ್ಲ ಸಾಹಸ ಪಡ್ತಾವಳೆ ನೋಡಿ ನೀವೇ.
ತಗೊಳ್ದ
ತಟ್ಟೆ ಎತ್ತದೇನಂತೆ, ಚಿಕ್ಕಪ್ಪ ಅನ್ನೋದೇನಂತೆ. ಊಟ ಮಾಡೋ ಗಂಟನೂ ನನ್ನ ಜೊತೆ ಕೂತಿದ್ಲು ಅನ್ಕೊಳ್ಳಿ ಗೈಸ್.
ಕೈ
ಬಾ ಮಗಳೇ, ಇವಾಗ ಕ್ರೈನ್ಸ್ ತಗೊಡ್ತೀನಿ. ಕೆಚ್ ಪೆನ್ ಬೇಕಾ, ಕ್ರೈನ್ಸ್ ಬೇಕಾ, ಏನ್ ಬೇಕು?
ಏನ್ ಬೇಕು ಮಗ್ಳೇ? ಅಲ್ಲ ಏನ್ ಮಾಮ್ ಸಮಾಚಾರ? ಗೈಸ್, ನಾನು ನನ್ನ ವಿಡಿಯೋಸ್ ಅಲ್ಲಿ ನನ್ನ ಹೆಂಡತಿ ನನ್ನ ಹೆಂಡತಿ ಅಂತ ತೋರಿಸ್ತಿದ್ರಲ್ಲ, ಇವರು ನಮ್ಮ ಮಾವ, ನನ್ನ ಹೆಂಡತಿಯವ್ರ ಅಪ್ಪ. ನಿಂಗೆ ಯಾರಿಷ್ಟ ಚಿನ್ನ?
ಚಿಕ್ಕಪ್ಪ ಇಷ್ಟ.
Thanks ಹೇಳು, thanks ಹೇಳು ಮಗಳೇ. ಸಮ್ಮು ಕೊಟ್ಟಾಯ್ತು ಬ್ಯಾಗ್, ನಿಂಗ್ ಕೊಡಲ್ಲ.
ನಿಂಗೇನು ಕೊಡಲ್ಲ,
ಈ ಸ ಈ ಬ್ಯಾಗ್ ಒಳಗಡೆ ಡ್ರಾಯಿಂಗ್ ಬುಕ್ ಎಲ್ಲ ಐತೆ ಗೊತ್ತಾಗೇನಮಿ? ಬೇಡವಾ ಡ್ರಾಯಿಂಗ್ ಬುಕ್?
ಚಾಕ್ಲೇಟ್ಸ್ ಎಲ್ಲ ಐತೆ.
ಹ್ಮ್, ಚಾಕ್ಲೇಟ್ಸು, ಆಮೇಲೆ ಕಲರ್ ಕಲರ್ ಕಿಚ್ ಪೆನ್ ಐತೆ. ಇದು crayons, colour colour sketch pen ಎಲ್ಲ ಐತೆ ಬ್ಯಾಗ್ ಒಳಗಡೆ. ಬತ್ತಿಯಮ್ಮ?
ಎಲ್ಲ ನಾನೇನ್ ಮಾಡಿ ಅಲ್ಲಿ ಬರ್ತೀನಿ ಇರು.
ಸರಿ, ಜಲ್ದಿ ಬಾ. ಏ ಏನಕ್ಕೆ ಕಡಿತಿದ್ಯಾ? ಆ ಮಕ್ಕಳೇ ಚಿಚ್ಚಾಕ್ಬಿಡ್ತೀನಿ. ಇಲ್ಲಿ ನೋಡಿ ಹೆಂಗ್ ಕಡ್ದಾಕಿದ್ಯಾ ಎಲ್ಲಾನುವೆ. ನಿನ್ ಮುಸ್ನಿಗ್ ಜರ್ಬರ ತಂದು ಮುದವೆ. ಕಡಿಬೇಡ ಬಿಡ, ಕಡ್ಗಿಡಿದ್ರೆ ಮಕ್ಕ ಚಿಚ್ಚಾಕ್ಬಿಡ್ತೀನಿ ಹೇಳ್ತೀನಿ ಆಯ್ತಾ? ಲವಿ ಚಿಕ್ಕಪ್ಪನು ಇಲ್ಲ, ನೀನ್ ಯಾಕೆ ಹಿಂಗೆ ನೀರ್ ಚೆಲ್ತ್ಯಾ? ಹೊಡ್ದಾಕ್ಬಿಡ್ತೀನಿ ಐಸ್ ಕೀಸ್ ಎತ್ತಿದ್ರೆ. ನೀನ್ ಕಿತ್ಕೊಂಬಂದಿದ್ಯಾ ಫಿಶ್ ಟ್ಯಾಂಕಾ? ಹಾ, ಏನಕ್ಕೆ ಕಿತ್ಕೊಂಬಂದಿದ್ಯಾ? ಹಾ, ಏನಕ್ಕೆ ಕಿತ್ಕೊಂಬಂದಿದ್ಯಾ ಅಂದೆ? ಹೆಂಗ್ ನೋಡ್ತಾಳ ನೋಡು. ಬಾ ಮಡ್ಗು, ಒಳಗ್ ತೆಗೋಗ್ ಮಡ್ಗು ಬಾ. ಆ ಮೀನ ಸಾಯಿಸೋ ಗಂಟೆ ಮಡ್ಗಲ್ಲ ಕಣ್ ಬಾ ನೀನು. ಏನಣ್ಣ ಸಮಾಚಾರ?
ಮಾತ್ರ
ಏನಕ್ಕೆ ಪ್ಯಾಂಟ್ ಊರೋದು? ನಾನ್ ನಾನು ಲುಂಗಿ ಊರ್ ಹಾಕ್ಬಿಡ್ತೀನಿ, ಇಲ್ಲಿ ಲುಂಗಿ ಊರ್ ಹಾಕ್ಬಿಡ್ತೀನಿ ನಾನುವೇ. ಏನು ನಮ್ಮ ಹತ್ರ ಫೋನ್ ಇಟ್ಟಿದೀವಪ್ಪ, ಪೊಲೀಸರು ಭಯ ಪಡ್ತೀರೋ ಇಲ್ವೋ ಗೊತ್ತಿಲ್ಲ, ಫೋನ್ ಇಟ್ಕೊಂಡಿರೋರಿಗೆ ಭಯ ಪಡ್ಲೇಬೇಕು.
ಸರಿ ಬೋಣ, ನಿನಗೆ ಎದಕ್ಕಂತ ಬೋಣ, ನೀನೇ ಪೊಲೀಸು.
ವಿಡಿಯೋ ಎಲ್ಲ ಕಡೆ ಹಾಕ್ಬಿಡ್ತೀವಿ, ಜಾಸ್ತಿ ಮಾತಾಡಂಗಿಲ್ಲ ನಮ್ಮ ಹತ್ರ. ಕೋಪ ಹೆಂಗ್ ಬರ್ತದೆ ಹೇಳು? ಹಿಂಗೆ ಹ್ಮ್ ಮಾಡ್ಕೊಣ, ಹಂಗೆ ಮಾಡಿ ತಿಕ್ಕಮಸ್ಕೊಂಡಿರ್ಲ ಮದಿ ನೀನು. ಕೋಪ ಅಣ್ಣ, ಕೋಪ ಬರ್ಬೇಕು ಹಿಂಗೆ. ಹ್ಮ್ ತುಟಿ ಪೂರ್ತಿ ಮುಚ್ಬಿಡೋಣ, ಕೋಪ ಮಾಡ್ಕೋಣ. ಹಾ ಹಂಗೆ ಕಣಣ್ಣ, ಹಿಂಗೇ ನೋಡ, ಇಲ್ಲಿ ಹಿಂಗೇ ನೋಡ್ಕೋಬೇಕು ಆಯ್ತಾ? ಕ್ಯಾಮ್ರಾ ಹಿಂಗೆ ಇಷ್ಟಕ್ಕೆಲ್ಲ ಹಿಂಗೆ ಆಡ್ಬಾರ್ದು ಅಣ್ಣ. ಎನಿವೆ thank you ಅಣ್ಣ.
Thank you.
Guys, ನನ್ನ ಫ್ರೆಂಡ್ ಅವ್ರ ಮನೆಗೆ ಹಬ್ಬಕ್ಕೆ ಹೋಯ್ತಿದ್ವಿ. ಇಲ್ಲಿ ನಮ್ಮ ಅಣ್ಣ ಮಗ ತೋರ್ಸಲೇ ಶಿಶಾ. ಇವನು ನಮ್ಮ ಅಜ್ಜಿ ಮನೆಗೆ ನಮ್ಮ ಕರ್ಗಿ ಎತ್ಕೊಂಡು ಹೋಗಿದೆ. ಇವಾಗ ನಮ್ಮ ಕರ್ಗಿನ ನನ್ನ ಕೈ ಕೊಡ್ತವನೆ, ನಾನು ನಮ್ಮ ಅಪ್ಪಂದು ಅಯ್ಯಭುಜಾನ ಇವನ್ ಕೈ ಕೊಡ್ತವನೆ.
ಏನಾದ್ರು ಕೊಡಪ್ಪ ನಮ್ಗೆ.
ಗೈಸ್, ಇಲ್ಲಿ ಅಲ್ಲಿ ಹೋಗಿದ್ನಲ್ಲ ಹಬ್ಬಕ್ಕೆ ಹೋಯ್ತಿದೆ, ಆನ್ the way ಮನೆಗೆ ಬೀಗ ಕೊಟ್ಟಿರ್ಲಿಲ್ಲ, ಅದಕ್ಕೆ ಇಲ್ಲಿ ನೋಡಿ ನಮ್ಮ ಅಣ್ಣ ಎಂತ ಯಾರಮ್ಮ ಅವನು ಏನು ಅಂತಾರಲ್ಲಮ್ಮ ಕನ್ನಡದಲ್ಲಿ ಹೇಳಮ್ಮ, ಎಂತ ಬೂ ಬುಲ್ಲ ಹೇಳಮ್ಮ, ಎಂತ ಬುಲ್ಲ ನೋಡಮ್ಮ ಅಂತ ಹೇಳಮ್ಮ ಹುಸಿ.
ಸಾಕಂತ ಕೊಡು ಸುಮ್ಮನೆ.
ಗೈಸ್ ನೋಡಿ, ಮಕ್ಕ ತೋರ್ಸೋಕೆ ನಾಚ್ಕೋತಾನೆ. ಇಲ್ಲಿ ನೋಡಿ ಪಬ್ಲಿಕ್ ಅವರೇ ಅಂತ, ಇಷ್ಟೊಂದು ಜನ ಅವರೇ ಅಂತ.
ಊಟ ಮಾಡ್ಕೊಂಡು ಮಾಂಸ ಸಾರು ತಿಂತಿದೆ, ಕತ್ಲೆ ಮಾಡ್ಕೊ ಹೊರಗಡೆ ಬೇಗ ಬರೋಕ್ ಹೋಗಿ.
ಹ್ಮ್ ಹ್ಮ್ ಸರಿ ಆಯ್ತು, ಬಾಯ್ ಬಾಯ್.
ಒಬ್ನೇ ಹೋಯ್ತಿದ್ಯಾ?
ಬತ್ಯಾ? ಇಲ್ಲ ಅಲ್ಲ ಅಲ್ಲ, ಇದೆಲ್ಲ ನೀನ್ ಮಾಡೋ ಅತಿಥಿ ಸತ್ಕಾರ? ಬಂದ್ ಅರ್ಧ ಗಂಟೆ ಆಯ್ತು, ಇನ್ನು ಕಾಯಿಸ್ತೀಯಲ್ಲ.
ಏನ ನಿಮ್ಮ ನೆನ್ಕೊಳ್ಳಲ್ಲ ನೋಡ್ರೆ.
ಥೂ ನನ್ ಮಕ್ಳ, ನಿಮ್ದು ನಿಮ್ದೆಲ್ಲ ಅತಿಥಿ ಸತ್ಕಾರ.
ಆಯ್ತು, ವೀಡಿಯೋ ಮಾಡ್ಬಿಡಿ, ವೀಡಿಯೋ ಮಾಡ್ಬಿಡ, ವೀಡಿಯೋ ಮಾಡ್ಬಿಡ.
ಇಲ್ಲಿ ನೋಡಿ ಗೈಸ್, ನಾವು ನಾಲ್ಕ್ ಜನನು ಬಂದು ನಾಲ್ಕ್ ಗಂಟೆಯಿಂದ ಕೈಗೆ ಕೂತಿದ್ವಿ.
ನೀರ್ ಕೊಡ್ಸಬ್ಬ. ಇಲ್ಲ ಗಾಯ್, ಸುಳ್ಳು ಹೇಳ್ತಾನೆ ಇವನು.
ಎಲ್ಲ
ಯು ಎಸ್ ಎ ಹೋಯ್ತಾನ.
ಓಹೋ, ಯು ಎಸ್ ಇಂದ ತಂದಿರೋದಪ್ಪ. ಲೇ ಲೇ ಲೇ, ಇದಾಗ್ತಿರ್ಲ ಇಲ್ಲಿ ಸಿಸಿ ಬಲ ಇಲ್ಲಿ. ಎಲ್ಲ ಎಲ್ಲ ಕುಳ ಯಾಕ್ಲಾ ಹಿಂಗ್ ಊದ್ಕೊಂಡಿದ್ಯಾ? ಈ ತರ ಖರಾಬ್ ಲುಕ್ ಕೊಡ್ತಿದ್ಯಾ?
ಬ್ರೋ ಆಯ್, ವಿಡಿಯೋ ಚೆನ್ನಾಗಿ ಮಾಡ್ತೀರಾ.
Thank you thank you bro. ಓ ಅಣ್ಣ ಚೆನ್ನಾಗಿದ್ದೀರಾ? ಇಲ್ಲಿ ಕಾಣಿಸ್ತವ್ರಲ್ಲ ನಾಲ್ಕು ಜನನುವೆ ನನ್ನ ಲೈಫ್ನ ಹಾಳು ಮಾಡಿದವರು. ಈ ಮೂರ್ ಜನ ಈ ಮೂರ್ ಜನ ಮೂರನೇ ಕ್ಲಾಸಲ್ಲಿ ಸಿಕ್ಕಿದ್ದು ಇವನು, ಇವನು ಮೂರನೇ ಕ್ಲಾಸಲ್ಲೂ, ಈ ನನ್ನ ಮಗನು ಮೂರನೇ ಕ್ಲಾಸಲ್ಲಿ ಸಿಕ್ಕಿದ್ದು, ಇವರು ಇವಾಗ ಸಿಕ್ಕಿದ್ದು, ಇವ್ರು ಸ್ವಲ್ಪ ಓಕೆ. ಈ ಮೂರ್ ಜನನು ಅವರಲ್ಲ, ನನ್ನ ಮಕ್ಳು ಮೂರನೇ ಕ್ಲಾಸಲ್ಲಿ ಸಿಕ್ಬಿಟ್ಟು ನನ್ನ ಲೈಫ್ನೇ ಮೂರ್ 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 ಭಾಗ ಮಾಡಾಕ್ಬಿಟ್ರು.
ಈ ನನ್ ಮಗ ಕೇಳ್ಕಲ್ಲ ನನ್ ಮಗ. ಇಲ್ಲ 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 ಇಲ್ಲ, ಸುಳ್ಳು ಸುಳ್ಳು ಸುಳ್ಳು, ಎಲ್ಲ ಸುಳ್ಳು.
ಈ ನನ್ನ ಮಗ ಮೂರ್ ಅಡಿಯವನೇ ನೋಡಿ, ಮೂರ್ ಅಡಿಯವನೇ ಮೂರನೇ ಕ್ಲಾಸಲ್ಲಿ ಸಿಕ್ಕಿದ್ ನಂಗೆ.
ನೋಡ್ತಾರ ವಿಡಿಯೋನ.
ನೋಡ್ಲಿ ಅಂತಾನೆ ಯಾಕಸ್ಕೊಳ್ಳ. ಗೈಸ್ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಷ್ಟೇ ಇಷ್ಟು ಉದ್ದ, ಮೂರ್ ಅಡಿನೂ ಇಲ್ಲ ನನ್ನ ಮಗ. ಮೂರನೇ ಕ್ಲಾಸಲ್ಲಿ ಸಿಕ್ಕಿ ನನ್ನ ಲೈಫ್ನ ಮೂರು ಭಾಗ ಮಾಡಿದವ್ ನೀವನೇ.
ಎಲ್ಲ ಸುಳ್ಳು.
ಇವಾಗ ಇವ್ರ ಮನೆಗೆ ಹಬ್ಬಕ್ಕೆ ಬಂದಿರೋದು ಊಟಕ್ಕೆ. ಚಟ್ಟಿಗೆ ಬಂದು. ಹಾಯ್ ಡ್ಯಾಡ್, ಏನಪ್ಪ ಸಮಾಚಾರ?
ಇಲ್ಲ, ಏನೂ ಇಲ್ಲ. ಹೇಳು ಹೇಳು, ಏನು ಸಮಾಚಾರ?
ಯಾಕೆ ಏನೋ ಯೋಚನೆ ಮಾಡ್ತಿದ್ದೆ ಹಂಗಿದ್ಯಾ?
ನಾನು ಏನು ಯೋಚನೆ ಮಾಡ್ತಾ ಇಲ್ಲ ಹೇಳು.
ನಾನು ನಿನ್ ಮಕ ನೋಡ್ಬಿಟ್ಟು ಹೇಳ್ಬಿಡ್ತೀನಿ ಕಣಪ್ಪ.
ಏನು ಯೋಚನೆ ಮಾಡ್ತಾ ಇಲ್ಲ ಹೇಳು.
ನಾವು ಹುಟ್ಟಿದಾಗ್ಲಿಂದ ನೋಡ್ತೇವ ನಿನ್ನ, ಇವಾಗ್ಲಿಂದ ನೋಡ್ತಾ ಇಲ್ಲ.
ಸರಿ ಹೋಗು.
ಏನಕ್ಕೆ ಯೋಚನೆ ಮಾಡ್ತಿದ್ಯಾ ಹೇಳಪ್ಪ? ಏನಾಯ್ತು ಡ್ಯಾಡ್?
ನಾನು ಏನು ಯೋಚನೆ ಮಾಡ್ತಾ ಇಲ್ವಲ್ಲ ಅಲ್ಲ ಈಗ. ಹೇ,
ಏನಾಯ್ತು? ಯಾಕೆ ಮುಖ ಸಿಂಡ್ರಿಸ್ಕೋತಿದ್ಯಾ ಡ್ಯಾಡಿ?
ನಾನು ಏನು ಯೋಚನೆ ಮಾಡ್ತಾ ಇಲ್ವಲ್ಲ ಹೇಳು, ಏನು ಸಮಾಚಾರ?
ಹೇಳಿ ಡ್ಯಾಡ್. ಹಿಂಗೆ ಕ್ಯೂಟ್ ಕ್ಯೂಟ್ ಆಗಿದೆಯಾ ಕಣಪ್ಪ ಒಂಥರ ಹ್ಯಾಂಡ್ಸಮ್ ಡ್ಯಾಡಿ ಕಣಪ್ಪ.
ಸರಿ ನಡಿಯಪ್ಪ.
Love you dad.
ಯಾರ ಮನೆಗೆ ಹೋಗಿದ್ದೆ?
ಏನಪ್ಪ?
ಯಾರ ಮನೆಗೆ ಹೋಗಿದ್ದೆ ಊಟಕ್ಕ ಅಂತ?
ಆ ಗಂಡು ಶಿವು, ಕುಳ್ಳ ಶಿವು, ಕುಳ್ಳ ಶಿವು ಅವರೊಟ್ಟಿಗೆ ಹೋಗಿದ್ದು ಊಟಕ್ಕೆ ಅಂತ.
ಹ್ಮ್ ಹ್ಮ್ ಶ್ವೇತಾ ಅವ್ರ ಮನೆಗೆ ಹೋಗ್ಲಿಲ್ವಾ?
ಕರ್ದೇ ಇಲ್ವಲ್ಲ, ಹೆಂಗ್ ಹೋಗ್ನಪ್ಪ?
ಕರೆದವ್ರಲ್ಲ,
ಕರ್ ನೀವು ಹೋಗ್ರಿ.
ನಾಳೆಗ ಮನೇಲಿ ಕಳ್ಳ ನಾಳೆ ಅವರು ಮನೇಲಿ ಇವತ್ತಲ್ಲ, ಇವತ್ತು
ಹಾ ನೀವು ಹೋಗ್ರಿ ಮತ್ತೆ ನಾಳೆ ಹೋಗಿ ಅಪ್ಪ.
ಏನು ಹೇಳು?
ಏನಿಲ್ಲ ಕಣಪ್ಪ. ಶಶಾಂಕಣ್ಣನ ಫ್ಯಾನ್ಸ್ ಅವರಪ್ಪ,
ಇಲ್ಲ ಕರೆದವ್ರಲ್ಲಿ ಹೋಗಿ ಮಾತಾಡ್ಸ್ಕೊಬಲ್ವ?
ನಾಳೆ ಹೋಯ್ತೀನಿ. ಶಶಾಂಕಣ್ಣನ ಫ್ಯಾನ್ಸ್ ಅವರಪ್ಪ,
ನಾಳೆ ಹೋದೆ
ಶಶಾಂಕಣ್ಣನ ಫ್ಯಾನ್ಸ್ ಅವ್ರು ನಿಮ್ಮಿಬ್ರಿಗಿಂತ. ಛೇ ಪಾಪ.
ಅವ್ರು
ಏನನ್
ಹೊಗಳ್ಬೇಡ. ಹೇಳದ್ದು ಯಾವ ಚೇಪಪ್ಪ ಪ್ಯಾನ್ಸೇ ಇಲ್ಲ, ಪಾನ್ ಪ್ಯಾನ್ಸ್ ಇಲ್ಲ ಅಂತಾರಲ್ಲ, ಅದಕ್ಕೆ ಹೇಳುದು.
ಫ್ಯಾನ್ಸ್ ಜಾಸ್ತಿ ಅಂತ ಶಶಾಂಕಣ್ಣಂಗೆ ಕಣಪ್ಪ.
ಹಂಗಂದ್ರ ಅರ್ಥ ಇಲ್ಲ ಅಂತ. ಹಂಗೆಲ್ಲ ಮಾತಾಡ್ಬಾರ್ದು.
ಅಪ್ಪ ಇಲ್ಲ ಅಂತಲ್ಲ ಕಣಪ್ಪ, ಕಮೆಂಟ್ ನೋಡಿ ಇವಾಗ ಬರೀ Shashank bro fans, Shashank bro fans ಅಂತ ಕಮೆಂಟ್ ಆಗ್ತವ್ರೆ.
ಸರಿ ಸರಿ ನಡಿ.
ಅವ ನೋಡಿದ್ಯಾ ನೀನು ವಿಡಿಯೋನ?
ನಂಗೆ ಬರಲ್ಲ ನೋಡಕ.
ಹ್ಮ್ ಈಗ ಪೆದ್ದಿ. ನಾವು ಸುಮ್ಮನೆ ಇರೋ, ನಾವು ವಿಡಿಯೋ ಮಾಡ್ತಾ ಇದೀವಿ ಸುಮ್ಮನೆ ಸೈಕ್ ಒಳಗೆ ನೀನು.
ರಗಿಸ್ಬಾರ್ದಂತ ಸುಮ್ಮನೆ ನೋಡಿದೆ ಅವ್ರು ಈಗ ಡ್ಯಾನ್ಸ್ ಮಾಡ್ತಾರೆ, ಸುಮ್ಮನೆ ನೋಡ್.
ಇಲ್ಲ ಕಣಮ್ಮ,
ಹೇಳೋಣ.
ಇಲ್ಲ ನೆಗಿ ಬೇಡ ಕಣ್ಣ, ಇದಾಗ್ಲಿ ನಿಂಗೆ.
ಏ, ನಾನೇ ನೆಗೆದಿಲ್ಲ.
ಇಲ್ಲ ಒಳ್ಳೆ ಕಪ್ ಕಪ್ ಈ ತರ ಆಡ್ತೀಯಲ್ಲ.
ಏ
ಏನು
ಮುಚ್ಕೊಂಡ ಏನು ಹೋಗು ಸುಮ್ಮನೆ. ಈಗ ನಮ್ ನೋಡಿ ನೆಗಬೇಕು ಹಂಗ.
ಏನ ಏನ
ಏನು ಏನ
ಏನ ಮುಚ್ಕೊಂಡು ಹೋಗಲಿ.
ಸರಿ ಮಾಡ್ಬೇಡ ನಂಗೆ.
ಏನ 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 ಮುಚ್ಕೊಂಡು ಹೋಗಲಿ ಬಾ.
ಏನ ಏನು ಏನ ಏಯ್ ಮನ್ನೋಡ ಹೆಂಗ್ ಹೊಡಿತದೆ ದಡಿಯ.
ಏನ ಏನು
ಇಲ್ಲ ನಾನ್ ಸುಮ್ ಸೈಕ್ ಮಾಡ್ಬೇಡ. ಏನ ಎಲ್ಲ
ಏಯ್!
ಏನೋ ಏನ ಏನು
ಏನ ಏನ
ಚೆನ್ನಾಗಿದ್ರಲ್ಲಿ
ಮುಚ್ಚ ಇಟ್ಬಿಟ್ರೆ ಇದೆಯಾ?
ವಾ ವಾ ಇದೆ
ಏ ಸುಮ್ಮನೆ ಬಿಡಲೆ.
ಸಸಂಕು ಇದೆ
ಏನಮ್ಮ ಅಲ್ಲಿ ಹೆಂಗ್ ಕೂತಿದೆ ನೋಡು.
ಏನು
ನಿನ್ ದಯ್ಯ ಬಾಯ ನೋಡು.
ಇದೆ ಏಯ್ ಇದೆ
ತುಟಿನೇ ಇದೆಯಲ್ಲ.
ಏ ಸುಮ್ಮನೆ ಇರೋಲೆ ಹೊಡೆದಲ್ಲ.
ಏನೋ ಏನ ಏನ ಬರೀ ದಪ್ಪಗವನ ಏನ್ಬಿಟ್ಟು
ಇದೆ
ಇಲ್ಲ
ಏನು ಏ ನೀ ಸುಮ್ಮನೆ ಸೈಡ್ ಮಾಡ ಬಿಡ ಬಿಡು ವಾಲ್ ಸೈಡ್ಗೆ.
ಏ ಇದೆ
ಏ
ಏನ
ನಂಡ ನಂಡ ಬಳಿಕ
ಸುಮ್ಮನೆ ಬಿಟ್ರೆ ಸರಿ, ಎಂತ ಒಳಕೊಂಡು ನಾನು
ಬಾರಿ ಆಡ್ತಾನೆ.
ಬಾಬಾ ಅಡಕ.
ಸೀರಿಯಸ್.
ಹಾ, ಏನ್ ಸೀರಿಯಸ್ ಬಾ
ಅದೇ ಕೊಡದ ನಂಗೆ ಹೊಡಿಸ್ಕೊಳಕ್ ಹೇಳು, ನಂಗೆ ಹೊಡಿಸ್ಕೊಳಕ್ ಹೇಳು.
ಒಂದ್ ಮುಚ್ಚ ನೋಡ. ನೀ ನೋಡಿ.
ನಿಜ ಹೇಳ್ತೀರ?
ಅಲ್ಲಿ ಸಾಕು.
ವ- ವ- ಹೋಗು ಬಿಡ್ಸೋಗು ನೀನು.
ಸಸಂಕು ಇದೇ ಮುದಗಡೆ ಸಸಂಕು ಇದು ಯಾಕೆ ಮಾಡಿರೋ ನಿಜ ಸುಳ್ಳು ಒಂದು ಗೊತ್ತಿಲ್ಲ ನಂಗೆ.
ಏ ಸುಮ್ಮನೆ ಬಿಟ್ರೆ ಸರಿ.
ಎಲ್ಲ ಏನು
ಇಲ್ಲ.
ಏ ಗಂಡ ಸುಳ್ಳು ಹೊಡಿಕ ಸಸಂಕು ಅಲ್ವಾ ಈಗ ಹೋಯ್ತಾನೆ. ಇದೇನಾದ್ರು ನಮ್ ಬೇಡ.
ನಿಂಗೆ ಎರಡು ಬಿದ್ದದ್ ನಡಿ.
ಏ ನಡಿ.
ಏ ಸುಮ್ಮನೆ.
ಎಲ್ಲ
ಇಲ್ಲ.
ಯಾಕೆ ಸರ್ದು
ನಿಮ್ಗೆ ಹೆಂಗ ಆಡ್ತಿದ್ದೆ ಮನೆ?
ಇದ್ಯಾಕೆ ಮುದಗಡೆ? ಯಾಕೆ ಬನ್ನಿ ಅಲ್ಲಿ?
ನಾನು ಸುಮ್ಮನೆ
ಯಾವ್ಯಾವ ಗುದ್ಬಿಡಕ್ಕಲ್ಲ.
ಅಯ್ಯೋ, ಇಲ್ಲಿ ನಮ್ ಚಿಕ್ಕಪ್ಪ ಅಂತ. ಹೋಗು ಬಿಡ್ಸೋಗು ಮುಂದ.
ಏನೋ ತಗೊಬರ ಮಾಡ್ತದ.
ಹೋಗು. ಆಯ್ತು, ಹೋಗು ಬಿಡ್ಸೋಗು.
ಮೌನ ನೋಡ್ಬೇಕು.
ಖಾಲಿ ಆಯ್ತು, ಹೋಗು ಬಿಡ್ಸೋಗು. ಬಿಡ್ಸೋಗು, ಓಡ್ ಬೇಗ ಓಡು ಬಿಡ್ಸೋಗು.
ಕೈ ಬಿಡ ಕೈಗೆ ಕರ್ಕಮೇಲೆ ನಂಗೆ ಯಾಕೆ ಹೊಡ್ದ? ನಿಂಗೆ ಯಾಕೆ ಹೊಡ್ದ? ಕರ್ಕಮೇಲೆ ಕರ್ಕಮೇಲೆ ಕರ್ಕಮೇಲೆ
ನೀನ್ ಸರಿಯಾಗಿ ಹೋಗ್ತೀನಿ.
ಏನು
ಬರ ಬಾ ನೀನ್ ಗಂಡೆ.
ನೀನು ಚಿಕ್ಕಮ್ಮ ಹೋದ್ರೆ ಸರಿ ಸುಮ್ಮನೆ.
ಬಾ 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 ಬಾ
ನೆನ ಹಿಡ್ಕೋ, Sharath ಹಿಡ್ಕೋ.
ಏನವಿ ಶರತ್ ಹಿಡ್ಕೊ.
ಬಾ ಆಚೆಗೆ, ಬಾ ನೀನು. ಏನು?
ಸುಮ್ಮನೆ ಬಿಟ್ರೆ ಸರಿಯಲ್ಲಿ.
ಅವ್ವ, ಕಾಲು.
ಏನು ಗುರು ನೀ? ನನ್ಗೆ ಮನೆಗೋನ ಬಾ ಏನು?
ಬಾ.
ಬಾ ಏನು?
ಬಾ. ಯಾಕೆ ಬಾ.
ಜನ್ಮ ಕಷ್ಟ ಬೆಂಕಿ ಯಾಕೆ ಮುಂದಾಗ ಮುಂದೆ ಅಂತ ಮಾಡ್ತೀವಿ ಒಳ ಮಕ್ಕಳ.
ಸರಿ, ಮುಚ್ಕೊ ಹೋಗು, ಕುಯ್ದು ಹೋಗು. ಬಂದಿರ ಇಲ್ಲಿ? ನನ್ ತುಟಿ ಹೊಡೆದವನೇ ಬರ್ದೇ ನಿಂತ್ಕೊಂಡು ನಾನು ಆಚೆ ನಿಮ್ಮದ ವಿಷಂದು.
ಏ ಬಾಗ್ಮೇಲು.
ಬಾ ಗಂಡೆ, ನಿಂತ್ಕೊ ನೀನು.
ಇಲ್ಲ.
ಇಲ್ಲ.
ಏನು?
ಏನು ಗಂಟೆ?
ಯಾವ್ದಾರ ಯಾವ್ದಾರ ಒಡವೆ ಇದೆಯಲ್ಲ.
ಏನ? ಏನು? ಏನು?
ಮಗ ಸೋಳ ಮಕ್ಕಳ.